ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್? ಆದಿಶಕ್ತಿ ಉದ್ದಮ ದೇವಿ ಅಷ್ಟು ಸತ್ಯ ದೇವತೆ ನೋಡಿ ಸರ್.
ನಿಜವಾಗ್ಲೂ ಇವತ್ತೇನೆ ಡೆಲಿವರಿ ಆಗಿದ್ದು ಸರ್, ಇವತ್ತೇನೆ ಡೆಲಿವರಿ ಆಗಿದ್ದು. ಹಾಗಾಗಿ ಅಣ್ಣಾಜಿ, ಗಾಡ್ ಬ್ಲೆಸ್ you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಆ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆಯಾಗೈತಿ. ಅಣ್ಣಾಜಿಯವರು ಯಾವಾಗ್ಲೂ ಕೂಡ ನಿನ್ನ ಜೊತೆಯಾಗಿರ್ತಾರೆ, ನಮ್ಮೆಲ್ಲ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ.
ಮಾಮ. ಅಣ್ಣನ ಬರ್ತಡೇಕ್ ಈ ಸಲ ಮೂರು ಮಂದಿ ಬರ್ತೀರಿ, ಮುಂದಲ್ ಬರ್ತಡೇಕ್ ನಾಲ್ಕು ಮಂದಿ ಬರ್ಬೇಕು. ಹೆಣ್ಣು ಅದು ವಿಶೇಷ, ಎಸ್ಪೆಷಲಿ ಹೆಣ್ಣು ಬೇಕು. ಹಾ, ಅಲ್ರಿ ಸರ್, ಇದು ಭಾಳ ಅನ್ಯಾಯ ಆತ್ರಿ. ಏ ಬಂಬಾಟ್ ಬಸನ ಬಾಯ್ಲಿ. ಅಣ್ಣನು ಮೂರು ಮಕ್ಕಳ್ರಿ ಸರ, ಅಣ್ಣಾಗ ಮೂರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮಾಮಾಗ ಯಾಳ್ರಿ.
ನಾವು ಹೇಳೋದಲ್ಲ, ಆಕ್ಚುಲಿ ನನಗೆ ಪ್ರಾರಂಭದೊಳಗ ಈ ಭಾಗ ಏನೈತೆ ಅಂತ ಗೊತ್ತಿರಲಿಲ್ಲ, ಈ ತಾಯಿ ಶಕ್ತಿ ಏನೈತೆ ಅಂತನೂ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ ಕೂಡ. ಬಹುತೇಕ ಈ ಭಾಗಕ್ಕ ಈ ಊರಿಗೆ ಬಂದಾಗ ಆ ಶಕ್ತಿ ಏನೈತೆ ಅನ್ನೋದು ನಾವೆಲ್ಲರೂ ಕೂಡ ಅದನ್ನ ಕಣ್ಣಾರೆ ನೋಡಿದ್ದೀವಿ, ಅನುಭವಿಸಿದ್ದೀವಿ. ಇವತ್ತ ಕಲಾರಂಗದೊಳಗೆ ಇಷ್ಟು ಉತ್ಯುನ್ನತವಾದಂತಹ ಸಾಧನೆ ಮಾಡಲಿಕ್ಕೆ ಆ ತಾಯಿಯ ರೂಪದೊಳಗಿರುವಂತಹ ನಮ್ಮ ಮಾದೇವಣ್ಣ ಗೋಡೇರವರು ಇವತ್ತು ನಮ್ಮ ಕಲಾ ಬಳಗಕ್ಕೆ ಬೆನ್ನೆಲುಬಾಗಿ ನಿಂತರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಯಾಕಂತಂದ್ರ ಕಣ್ಣಿಗೆ ಕಾಣದೇ ಇರತಕ್ಕಂತಹ ದೇವರುಗಳನ್ನ ನಾವು ನೋಡದೆ ಇದ್ರು ಕೂಡ ಅವರ ರೂಪದಲ್ಲಿ ತಾಯಿ ಯಾರ್ಯಾರೋ ರೂಪದಲ್ಲಿ ಬಂದು ನಮಗೆ ಸಹಾಯ ಸಹಕಾರ ಮಾಡ್ತಾರ. ಹಂಗಾಗಿ ಇವತ್ತೆಲ್ಲ ದೊಡ್ಡ ಮಟ್ಟದೊಳಗೆ ಬೆಳೆದಿರ್ತಕ್ಕಂಥ ನಮ್ಮ ಕಲಾ ಬಳಗಕ್ಕ ವಿಶೇಷವಾಗಿ ನಾನು ಮೊದಲಿಗೆ ಬಾಳುವಣ್ಣ ಬರ್ಬೇಕಿಲ್ಲಿ, ದಯವಿಟ್ಟು ಬರ್ಬೇಕು. ಆ ಮಾಳುವಣ್ಣ ಬರಬೇಕು, ಪರ್ಸು ಕೋಲೂರವ್ರು ಬರಬೇಕು, ಬೊಂಬಾಟ ಬಸಣ್ಣವರು ಬರಬೇಕು, ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಬರಬೇಕು, ಆಮೇಲೆ ಸುದೀಪ್ ಹೆಳವರವರು ಬರಬೇಕು. ಬರ್ರಿ, ನಾ ಯಾರ್ಯಾರು ಹೋಗಿನಿ ಅವರೆಲ್ಲರೂ ಬರ್ಲಿ. ಈ ಕಡೆ ಸಾಲಕ್ಕೆ ನಿಂತು ಬಿಡ್ರಿ, ಒಂದ್ ಸ್ವಲ್ಪ ಸೈಡ್ಗೆ ಆಗ್ರಿ. ಅತ್ತ ಸರ್ಕೊಡ್ರಿ, ಹೇಳ್ತೇನೆ, ನೀಟಾಗಿ ನಿಂತ್ಕೊಳ್ರಿ. ಆಮೇಲೆ ಮಹನ್ಯ ಪಾಟೀಲ್ ಅವರು, ತೃಪ್ತಿ ಧಾರವಾಡ ಅವರು, ಜೊತೆಗೆ ನಮ್ಮ ಹೊಳ್ಳೆಪ್ಪಣ್ಣವರು ಬರ್ಬೇಕು, ದಯವಿಟ್ಟು ಹೊಳ್ಳೆಪ್ಪಣ್ಣವ್ರು ಬರ್ಬೇಕು. ಆಮೇಲೆ ಸದಾಶಿವ ಕಾಂಬ್ಳೆ ಸರ್ ಅವರು, ಶಂಕರಣ್ಣಜಿ, ಶಂಕರಣ್ಣಜಿ, ಸದಾಶಿವ ಕಾಂಬ್ಳೆ ಸರ್ ಅವರು, ಬಬ್ಲಾದಿ ಅಜ್ಜರು ಬರ್ತಾರ. ಬಂದ್ರಂದ್ರೆ ಆಮೇಲೆ ಇದು ಮಾಡ್ತೀನಿ. ಈಗ ಒಂದ್ಸಲ ನೀಟಾಗಿ ಸಾಲಾಗ ನಿಂದ್ರಿ ಒಂದ್ಸಲ ಎಲ್ಲರೂ ಒಂಥರ. ಯಾಕಂದ್ರ ವಿಶೇಷವಾಗಿ ಒಬ್ರೊಬ್ಬರೊಬ್ಬರೊಬ್ಬರ ಹಾಡ ನೋಡಿದ್ರಲ್ಲ, ಇವತ್ತು ಬಹುತೇಕವಾಗಿ ಏಪ್ರಿಲ್ 1ನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ. ಯಾಕಂದ್ರೆ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು. ಅದು ವೈರಲ್ ಕೂಡ ಆಯ್ತು. ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರೋ ಬಾಳು ಬೆಳಗುಂದಿ ಅವರು. ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ, ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ. ಎಸ್ ಅಣ್ಣಾಜಿ, ಬಹಳ ಖುಷಿ ಆಯ್ತು. ಬಾಳು ಬೆಳಗುಂದಿ ಅವರು, ಒಂದು ನಿಮಿಷ, ಬಾಳು ಬೆಳಗುಂದಿ ಅವರು, ಹಾ.
ಈಗ ಬಾಳು ಬೆಳಗುಂದಿಯವರು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು. ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವಸ ಆಗಿತ್ತು ಅದು. ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಎಂದು ಮಾಳುವಣ್ಣನ ಬರ್ತ್ಡೇ ಅಂತ ಕಾಣುತ್ತ. ಇಲ್ಲ, ಗುರುಗಳ ಬರ್ತ್ಡೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು. ಅದೇನಪ್ಪಾ ಅಂದ್ರ ಅವರಿಬ್ಬರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತೆ ಅಂತ ಬಣ್ಣ ತೆಗೆದ. ಯಪ್ಪ ಬಾ ಮುಂದೆ, ನೀನೊಂದ್ ಎರಡು ಹೆಜ್ಜೆ ಮುಂದೆ ಬಾ ದಯವಿಟ್ಟು. ಪರ್ಸು ಕೋಲೂರವರು ಬಹುತೇಕವಾಗಿ
ಎರಡನೇ ನಂಬರ್ ನಾನು ಬಂದಿರುತ್ತೇನೆ.
ಪರ್ಸು ಕೋಲೂರವರು ಎರಡನೇ ನಂಬರ್ ಆಯ್ತು. ಬಹುತೇಕ ಈ ಸ್ಥಳದ ಹೆಂಗ ಶಕ್ತಿ ಐತೆ ಅನ್ಕೋಂತ ಹೋಗ್ತೀನಿ ಬಾಳುಗೆ ಸಪೋರ್ಟೆಡ್ ಆಗಿ. ಬಹುತೇಕವಾಗಿ ಬಾಳು ಅಣ್ಣ ಇವತ್ತ ಜೀ ಕನ್ನಡಕ ಏನು ಹೋಗ್ಯಾರಲ್ಲ, ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ. ಕಳೆದ ಬಾರಿ ಹೇಳಿದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕತ್ತಾರ. ಮೊದಲಿಗೆ ಮೈಕ್ ಹಿಡಿಯಕ್ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪನಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು. ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ, ಬರ್ರಿ ಪಕ್ಕದಾಗ ಬರ್ರಿ. ಬಹಳ ಖುಷಿ ಆಯ್ತು. ಆಮೇಲೆ ಆಕ್ಚುಲಿ
ನಾನು ಬನ್ನಿ.
ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿಯವರನ್ನ ಇವತ್ತ ನಮ್ಮ ಕಲಾ ಸಿಂಚನದ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ. ಯಾಕಂದ್ರ ನಮ್ಮ ಅದೇವಣ್ಣ ಗೂಡರಿಗೆ ಗೊತ್ತು, ಎಲ್ಲಾ ಜಾನಪದದ ಕಲಾವಿದರು ಅಲ್ಲಿ ಸಿಕ್ಕ ಹಾಕೊಂಡಿರ್ತಾರ. ಇವರಿಬ್ಬರನ್ನ ಲಾಕ್ ಮಾಡಿಬಿಟ್ರೆ ಒಟ್ಟು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ. ಹಂಗಾಗಿ ಪ್ರತಿ ಬಾರಿ ಇವರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ. ಆಕ್ಚುಲಿ ಬಾಳು ಬೆಳಗುಂದಿಯವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಅವರ ಸ್ನೇಹಿತರು ಅಂದ್ರ ನಮ್ಮ ಬೊಂಬಾಟ ಬಸಣ್ಣವರು ಬರ್ಬೇಕು ಅವರ ಪಕ್ಕದಾಗ. ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತೇನಂತಂದ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಕ್ಕಂತ ಈ ಕಲಾವಿದರುಗಳೆಲ್ಲ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತ. ಇವರ ಜೊತೆ
ನಾನು 4ನೇ ನಂಬರ್ ಬಂದ್ರಿ
ಬಂತು ಪಾಳೆ ಈಗ. ಆಮೇಲೆ ಜೊತೆಗೆ ಇವರು ಹಾಡಿದಂತ ಹಾಡುಗಳೇನದಾವಲ್ಲ, ನಿಜವಾಗ್ಲೂ ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ಆಗ್ಯಾವ್ರಿ. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ರು ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಅದರಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಬರಬೇಕು ಪಕ್ಕದಾಗ. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳಿಗಳು. ಹಲೋ
ಹಲೋ, ಟೋಕನ್ ನಂಬರ್ 5 sir.
ಈಗ ಇದರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ. ನೀವೆಲ್ಲ ನೋಡಿಬಿಟ್ರಿ, ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಜೊತೆಯಾಗಿರ್ತಕ್ಕಂಥ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಜೊತೆಗೆ ನಮ್ಮ ಸುದೀಪ್ ಹೇಳೋರವರು ಬರ್ಲಿ, ಜೋರಾದ ಚಪ್ಪಾಳೆಗಳು ಬರ್ಲಿ. ಇವರೆಲ್ಲರಿಗೂ ನೀವೆಲ್ಲ ನೋಡಿದ್ರಿ ಟೋಕನ್ ನಂಬರ್. ಸುದೀಪ್ ಅಣ್ಣ ನನ್ನ ಮಾತಾಡಕ್ ಕಲಿಸ್ಬೇಕಾಗಿತ್ತು ಬಹಳ. ಅವರು ನಿಜವಾಗ್ಲೂ ಮಾತಾಡಲ್ಲ, ಅವರು ಮಾತಾಡಕ್ ಹಸ್ತೀವಿ ಅದು. ಸೊ ಹಾಗಾಗಿ ಕೆಲವೇ ದಿನಗಳಲ್ಲಿ ಅವರು ಕೂಡ ಮಾತಾಡ್ತಾರ.
ಅಣ್ಣನ ಪರವಾಗಿ ತಮ್ಮ ಟೋಕನ್ ನಂಬರ್ 6 ಸರ್.
ಓಕೆ, ನಿಜವಾಗ್ಲೂ ಕೂಡ ಅವ್ರ ಜೊತೆಗೆ ಗೋಪಾಲ್ ಇಂಚಿಗರೊಬ್ರಿ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು. ನಿಮ್ಮದು ನಿಂದ್ರ ಜೊತೆಗೆ ಈಗೇನ ನಾನು ನಿಂದಿರ್ತೀನಿ ಇಲ್ಲಿ ಪಕ್ಕದಾಗ.
ದೊಡ್ಡ ಟೋಕನ್ ನಂಬರ್ 7 8.
ಹಾ, ಈಗೇನ್ ನಮ್ಮನ್ನ ಮುಂದೆ ನೋಡಾಕತ್ತೀರಲ್ಲ, ಇಷ್ಟು ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೇರವರದ್ರ ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲ್ಲಿ. ನಮ್ಮ ಹೊಳೆಪಣ್ಣವರು ಕೂಡ ಬಹಳ ಪ್ರೀತಿಯಿಂದ ಸರ್, ನಾವು ಯಾವಾಗ್ಲೂ ಕಲಾವಿದರು ಮರೆಯೋದಿಲ್ಲ. ಇವತ್ತಿನ ವೇದಿಕೆ ಯಾಕೆ ಹಿಂಗ ಸಾಲ್ಕ ನಿಂದಿರಿಸಿನಿ, ಮಾಸ್ತರ್ ಕೆಲಸ ಸ್ವಲ್ಪ ಏನಾರು ಮಾಡ್ತಿರ್ತೀವ್ರಿ. ಈಗ ಮತ್ತೆ ಹೋಗಿ ನಿಮ್ ಜಾಗಕ್ಕೆ ನಿಂದ್ರಿ. ಈಗ ವಿಶೇಷವಾಗಿ ಬಾಳುವಣ್ಣ ನೀ ಇಲ್ಲಿ ಬಾ, ನಿನಗೊಂದು ವಿಶೇಷವಾದ ಸನ್ಮಾನ, ಸತ್ಕಾರ, ಅತಿಥಿ ಉಪಚಾರ.
ಮಾಮ. ಎಲ್ಲಾ ಟೋಕನ್ ನಂಬರ್ ಹಿಂದ್ ಬಂದ್ರು ಒಂದೇ ನಂಬರ್ ಮುಂದೆ ಇರಬೇಕು ನೀ. ಈಗ ನಿಂದ ಕೆಲಸ ಇರೋದು.
ಅಂದ್ರೆ ಒಂದು ಚಾಪಿ ತಂಬರಿ.
ಚಾಪಿ ಅಣ್ಣ, ಒಂದ್ ಹಾಳಿ ತೊಂಬರ್ರಿ.
ಚಾಪಿ ತಂಬರಿ, ಒಂದ್ ಚಾಪಿ. ತೊಂಬರ್ರಿ, ತೊಂಬರ್ರಿ, ಇಲ್ಲಿ ಒಂದ್ ಚಾಪಿ ತಗೊಂಡ್ ಬರ್ರಿ.
ಸರ್, ಚಾಪಿ ಹಾಕ್ರಿ.
ಏ ಐತಿ, ಒಂದ್ ನಿಮಿಷ ತಮ್ಮ ಇಲ್ಲಿ. ಮೈಕ್ ಕೊಡು ಇಲ್ಲಿ, ಒಂದ್ ಸೆಕೆಂಡ್ ಇರು. ಚಾಪಿ ಆಸ್ರಿ. ಏನ ನಡ್ದೈತೆ ಅಂದ್ರೇನ ಏನ ನಡಿತೈತಿ, ಒಟ್ಟ ನಡಿತೈತಿ, ಗಪ್ರಿ ಆಸ್ರಿ, ಅಗಲಾಗ ಆಸ್ರಿ. ಏ ಅಂದ್ರೆ ಏ ಹಾ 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 ಏ ಸೂಪರ್. ಒಂದ್ ಚೇರ್ ತಗೊಂಬರ್ರಿ, ಪ್ಲಾಸ್ಟಿಕ್ ಚೇರ್. ಐತೆ ಐತೆ.
ಓಕೆ, ಈ ಒಂದು ವಿಶೇಷ ಸನ್ಮಾನಕ್ಕೆ ನಮ್ಮ ಅಪ್ಪಾಜಿಯವರು ಕೂಡ ವೇದಿಕೆ ಹತ್ತ ಆಗಮಿಸ್ತಿದ್ದಾರೆ.
ಆಮೇಲೆ ನಮ್ಮ ಸದಾಶಿವ ಕಾಂಬಳೆ ಸರ್ ಅವರು, ಶಂಕರ್ ಸರ್ ಅವರು ಕೂಡ ಜೊತೆ ಆಗ್ಬೇಕು. ಬರ್ರಿ, ದಯವಿಟ್ಟು ಬರ್ಬೇಕು ಅಪ್ಪಾಜಿ ಅವರು. ಆಮೇಲೆ ಸೂರಜ್ ಅಣ್ಣಾಜಿ ಅವರು ಕೂಡ ಜೊತೆ ಆಗ್ಬೇಕು. ನಾ ಯಾರ ಹೆಸರು ಹೋಗಿದ್ರೆ ಅವ್ರು ಇಲ್ಲಿ ಬರ್ರಿ. ಬಾಳುವಣ್ಣ ಬಂದು ಕುತ್ಕೋಬೇಕಿಲ್ಲಿ. ಬರ್ರಿ, ಎಲ್ಲಾ ಕೆಲವ್ರು ಬರ್ರಿ. ಅಪ್ಪಾಜಿ ಬರ್ರಿ. ಬಬ್ಲಾದೇಶ್ವರ್ ಬರ್ಬೇಕು ಈಗ.
ಅಪ್ಪಾಜಿ ಬರ್ರಿ.
ಬರ್ರಿ, ಎಲ್ಲರೂ ಬರ್ರಿ. ಈಗ ವಿಶೇಷವಾದ ಅನೌನ್ಸ್ಮೆಂಟ್ ಐತಿ. ಈಗ ಕೆಲವ್ರೆಲ್ಲ ನಿಂತ್ಕೊಡ್ರಿ, ಅಪ್ಪಾಜಿಯವ್ರು ನಿಂತ್ಕೊಡ್ರಿ, ಗುರುಗಳು ನೀವು ನಿಂತ್ಕೊಡ್ರಿ ಜೊತೆಯಾಗಿ. ಹಾ ಬರ್ರಿ. ನಾ ಯಾರ್ಯಾರಿಗೆ ಹೇಳಿನ ಅವ್ರು ಬಂದ್ಬಿಡ್ರಿ ಅಷ್ಟೇ, ಉಳ್ಕಂದ್ರೆ ಯಾರು ಬರ್ಬಾಡ್ರಿ. ನಾ ಯಾರ್ಯಾರಿಗೆ ಹೆಸರು ಹೇಳಿನ ಅವ್ರ ಅಟ್ಟೆ ಇರಲಿ, ನೀಟಾಗಿ ಬರ್ರಿ. ಗೋಪಾಲ ಬಾಬು ಮುಂದ್ಕತ್ತ ಬಂದು ಸ್ವಲ್ಪ ನೀವು ಬರ್ರಿ. ಹಾ, ಈಗ ಯಾಕ ಸಮಾಧಾನ? ನಿಂತ್ಕೊಳ್ಳಿ, ನೀಟಾಗಿ ನಿಂತ್ಕೊಂಡ್ಬಿಡ್ರಿ ಹಂಗ. ಓಕೆ, ಏನಿದು ಬಾಳು ಅಣ್ಣ ಹಿಂಗೆ ಸೆಂಟರ್ದಾಗ ಕುಂದ್ರಿಸಿ ಬಿಟ್ಟಿವಿ ಅಂತ.
ತೌಡು.
ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ.
ಆಹಾ.
ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಸಾಧನೆ ಅನ್ನೋದು ನಿಂತ ನೀರು ಅಲ್ಲದು, ಹರಿಯುವ ನೀರು. ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ, ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ. ಇದೇ ವೇದಿಕೆ ಮೇಲೆ ಈ ಮೂಲ್ಯಾಗ ಒಂದು ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು, ಗೊತ್ತಾಯ್ತು ಅವರು ಪ್ರೀತಿಯ ಪಾರಿವಾಳ. ಆಮೇಲೆ ಪರಶು ಕೋಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು, ಬಾಳು ಬೆಳಗುಂದಿಯವರು
ನಾನು ದುಃಖ ಬೇರೆ ಐತಿ ಸರ.
ಆಮೇಲೆ ಹೇಳಕಂತಿ ಬಾಳು ಬೆಳಗುಂದಿಯವರು.
ಅದು ಮಾಮ ಗೊತ್ತು.
ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಬರ್ರಿ. ತೀರ್ಥ ಎಲ್ಲೈತಿ? ಪೂಜಾರಿ ಕೈ ಕೊಡ್ರಿ ದಯವಿಟ್ಟು. ತೀರ್ಥಗಳನ್ನ ತಗೊಂಡು ಬರ್ರಿ ದಯವಿಟ್ಟು. ಪೂಜಾರಿ ಕೈ ಕೊಡ್ಬೇಕಿಲ್ಲಿ. ಎಲ್ಲ ಪೂಜಾರಿ ಕೈ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು. ಯಾಕೆ ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ. ಆಮೇಲೆ ಇನ್ನೊಂದು, ಇಲ್ಲ, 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 ಇಲ್ಲ. ಈಗ ತೀರ್ಥ ತಗೊಂಡ್ಬಂದೀವಿ. ಇದು ಏನ್ ತೀರ್ಥ ಅಂತ ನೀವು ಅನ್ಬಹುದು. ಹೇಳ್ತೀನಿ ಹೇಳ್ತೀನಿ. ತೀರ್ಥ ಎಲ್ಲರೂ ಅಜ್ಜರ್ ಕೈ ಕೊಡ್ರಿ. ಹಾ, ಸ್ವಲ್ಪ ಸ್ವಲ್ಪ ಇಡ್ರಿ. ಹಾ, ಅಜ್ಜರ್ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ, ಸ್ವಲ್ಪ ಬರ್ರಿ. ಯಾಕಂದ್ರ ಪ್ರೀತಿಯಿಂದ ಅವ್ರಿಗೆ ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ. ಇತ್ತತ್ತ ಬರ್ರಿ. ಏ ಏನಿದು ಹಿಂಗ ನಿಂತಾರ, ಈ ದೃಶ್ಯ ಹಿಂಗ ಕಾಣಕತ್ತೈತಿ ಅಂತ ನೀವು ಅನ್ಕೋಬಹುದು. ಬಾಳು ಬೆಳಗುಂದಿಯವರು ಏಪ್ರಿಲ್ 1ನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪ ಆಗಕತ್ತಾರ. ಹಾಕ್ರಿ ಹಾಕ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್. ಅಭಿಷೇಕ ಮಾಡಾಕತ್ತೀವಿ ಈಗ. ಬಾಳು ಬೆಳಗುಂದಿ ಅವರು ಡ್ಯಾಡಿ ಆಗ್ಯಾರ್ರಿ. ಡ್ಯಾಡಿ ಬರ್ಲಿ, ಜೋರ ಚಪ್ಪಾಳೆ.
ವಾವ್, ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವರಿಗೆ ಗಂಡು ಮಗು ಆಗೈತಿ.
ಎಸ್,
ಬಾಳು ಅನ್ನಾಗ ಬಹಳ ಖುಷಿ ಆಗೈತಿ. ಆಗಲೇ ಮಹಿಳೆಯರಿಗೆ ಯಾಕೆ ತ್ರಾಸ ಆಗ್ಯದ ಅಂದ್ರ ಅವನಿಗೆ ಹೆಣ್ಣು ಹುಟ್ಟಿಲ್ರಿ, ಅದಕ್ಕಾಗಿ ತ್ರಾಸ ಆಗೈತ್ರಿ ಅವನಿಗೆ.
ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿರ.
ನಮ್ಮ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಡು ಮಗ ಹುಟ್ಟತಂದ್ರ ತಂದಿ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ, ಆ ಒಂದು ಸಂಸ್ಕೃತಿಯನ್ನ ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಎಸ್, ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ, ಕರ್ನಾಟಕದೊಳಗ, ಇಡೀ ಪ್ರಪಂಚದೊಳಗ ಇಂಥ ವೇದಿಕೆ ಮೇಲೆ ಹಿಂಗ ಎಂದೂ ಆಗಿರ್ಲಿಲ್ಲ. ಕಣ್ಣು ತುಂಬಿಕೊಳ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಶಬಾಷ್. ಹೌದು, ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನ ಬಿಡಬೇಡ. ಪ್ಯಾಂಟ್ ಹೊಸದ್ ಹಾಕೊಂಡ್ ಬಂದಿದ್ದೇನ?
ಅಣ್ಣ ಅಂದ ಒಂದ್ರಿ, ನಂದು ಒಂದ್ರಿ, ಮತ್ ನಮ್ದು ಸಾಧನೆ ಅಲ್ರಿ.
ಸರ ಮೂರ್ ಹಡ್ದೇನ್ರಿ ನಾನು, ನನ್ನ ಸಾಧನೆ ಬಗ್ಗೆ ಅಟ್ ಹೇಳ್ರಿ.
ಅವ್ರೇನ್ ಹೇಳೋದು ನಿನ್ನ ಬಾಯಲ್ಲಿನ ಹೇಳ್ದಲ್ಲ.
ಬಾ ಇಲ್ಲಿ ಎಲ್ಲರೂ ಕುಂದ್ರಿಸಿ ಬಿಡ್ತೀನಿ ಬರ್ರಿ, ಸಾಲ್ಕ ಕುಂದ್ರಿಸಿಗೇಸೆ ಬರ್ರಿ. ತಮ್ಮರಿ ಇನ್ನೊಂದು ಗುಣಿ ಚೀಲ ತಗೊಂಬರ್ರಿ, ಇಲ್ಲಿ ಹೇಳ್ತೀನಿ. ಒಟ್ಟು ಬಣ್ಣ ತಂದು ಹಾಕ್ಬಿಡ, ಮತ್ತೆ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗೋಲ್ಲಕ. ಆದ್ರ ನಿಮ್ಮ ಸಾಧನೆ ಬೇರೆ ಐತಿ. ಹಂಗ ಅಲ್ವ, ಬೇರೆ ಐತಿ ಅಂದ್ರೆ ಹಂಗ ಅಲ್ಲಲ್ಲ ಹೇಳಕತ್ತಿದ್. ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ, ದೊಡ್ಡ ಸಾಧನೆ. ಹಾಗಾಗಿ ಇದೇ ಕ್ಷೇತ್ರದೊಳಗ, ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ, ಪ್ರೇಮ, ಪ್ರಣಯ ಪಬ್ಲಿಕ್ ಆಯ್ತು.
ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ.
ಏನೇನೇನ
ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ, ರಿಜಿಸ್ಟರ್ಡ್ ಸ್ಟಾಂಪ್ ಬಿಡಬಾರ್ದಂತ ಸಾಧನೆ ಇದು.
ತಂಪುಡ ಬಿಡದ.
ಈಗ ಬಾ ಇಲ್ಲಿ ಸ್ವಲ್ಪ, ಇನ್ನೂ ಸ್ವಲ್ಪ ಮಾತಾಡಕಂತ ಬಾ ಇಲ್ಲಿ, ತತ್ತ ಬಾ ಇಲ್ಲಿ. ಈಗ ಸ್ಟಪ್ ಬಡ್ದೈತಿ. ಈಗ ಹಿರಿಯರ ಸಾಧನೆ ಬಾ ಇಲ್ಲಿ. ಈ ಸಾಧನೆಯನ್ನ ಮೆಚ್ಚಲೇಬೇಕು.
ಇದು ಕಲಾ ಸಿಂಚನ ಮೆಲೋಡಿಸ್ ಆರ್ಕೆಸ್ಟ್ರಾ ವತಿಯಿಂದ ನಡೆದಂತ ಸಾಧನೆ.
ಮತ್ತೆ ಬಂದೆ, ಅಲ್ಲಿಗೆ ಬಂದೆ, ಮತ್ತೆ ನನ್ಗೆ ಗೊತ್ತಿತ್ತು.
ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು. ಬರ್ಲಿ ಜೋರ ಚಪ್ಪಾಳೆ.
ನೀವು ಈ ಹಿಂಗ ಮಾಡ್ಕೊಂತ ಹೋದ್ರಿ ಇನ್ನು ಎಲ್ಲರಿಗೂ ಅದನ್ನ ಮಾಡ್ಯಾರ ತಿಳಿದಾರಂತಿ ನೋಡಿಲ್ಲ. ಇಲ್ಲ, ಇವರು ಪ್ರೀತಿ ಪ್ರೇಮ.
ಸರ ಇನ್ನೊಂದ್ರಿ, ಇನ್ ಮ್ಯಾಗ ಬರುವಂತ ಕಲಾವಿದ್ರು ಎಲ್ಲ ಮದುವೆ ಆಧಾರ ಬರತ್ತೀರಿ ನಾವು, ಒಟ್ಟ ಟೆನ್ಷನ್ ತಗೋಬೇಡ್ರಿ.
ಅದನ್ನ ಹೇಳಕತ್ತೀನಿ ಈಗ ನಾನು, ಅದಕ್ಕೆ ಬಂದೆ. ನಿಜವಾಗ್ಲೂ ಇನ್ ಮ್ಯಾಗ ಯಾರ್ಯಾರು ಮದುವೆ ಆಗಿರ್ತಾರಲ್ಲ, ಮದುವೆ ಆದವ್ರನ್ನ ಸೆಲೆಕ್ಟೆಡ್ ಮಾಡಿ ತಗೊಳಕತ್ತೀನಿ.
ಆಧಾರ್ ಕಾರ್ಡ್ ತೊಗೊಂಬಿಡ್ರಿ ಸರ್ ಮೊದ್ಲ.
ಸುದೀಪಣ್ಣ, ಸುದೀಪಣ್ಣ, ನಿನ್ ಕೇಳಿಲ್ಲ ನಾನು, ಮದುವೆ ಆಗೈತಿಲ್ಲ?
ಏ ನೆಕ್ಸ್ಟ್ ಸೀಸನ್ ಫಿಕ್ಸ್.
ಏನ್ ಅನ್ಸ್ಬೇಡ ಸುದೀಪ್, ನೀ ಕಲಾ ಸಿಂಚನ ಮೆಲೋಡಿಸ್ ಬೆನ್ ಇರ್ತಗ ನಾ ಒಟ್ಟು ಅನ್ಸ್ಬೇಡ ನೀ.
ಓಕೆ, ಮಾದೇವಣ್ಣಾಜಿ ಅವರು ಸೊ ಅವ್ರ ಪ್ರೀತಿಗೆ ಕಂಗ್ರಾಚುಲೇಷನ್ಸ್.
ಎಲ್ಲ ಕಲಾವಿದರ ಕುರಿತಾಗಿ ಮಾದೇವನ್ನ ಗೋಡಿಯರವರು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿ. ಮಾತಾಡ.
ಸರ್, ಉದ್ದಮ್ಮನ ಆಶೀರ್ವಾದದಿಂದ ಇಂಥ ಸಾಧನೆ ಭಾಳ ಆಕಾವ್ ಸರ್. ಅದಕ್ಕೆ ಬಾಳುವಣ್ಣ ಈ ಸಾಧನೆ ಹಿಂಗ ಮುಂದುವರಿಲಿ. ಉದ್ದಮ್ಮ ದೇವಿ ಆಶೀರ್ವಾದ ನಿನಗೆ ಯಾವತ್ತೂ ಇರ್ತೈತಿ. ಯಾಕಂದ್ರ ಬಾಳು ಅನ್ನಾಗ ಇವತ್ತ ಕೂಡ ಹೇಳಿನ್ಯ, 4 ಗಂಟೆಗೆ ಬಾಳು ಅಣ್ಣ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಹೋಗಿ ಒಯ್ಯಾತು ಅಂದಾಗ ಬಾಳು ಅಣ್ಣ ಇವತ್ತು ನಿನಗೆ ಗಂಡು ಹುಡ್ತೈತಿ, ಉದ್ದಮ್ಮ ದೇವಿ ಜಾಗದಾಗ ಬಂದು ಸೇವೆ ಮಾಡತ್ ಹೇಳಿನಿ. ಬಾಳು ಅಣ್ಣನ ಹೇಳ್ಬೇಕು ಹೇಳಿನೋ ಇಲ್ಲೋ, ಇದೇ ವೇದಿಕೆ ಮೇಲೆ ನಿಂತು ಹೇಳಿನ 4 ಗಂಟೆಗೆ ಉದ್ದಮ್ಮ ದೇವಿ ಜಾಗದಾಗ ಬಂದು ಸೇವೆ ಮಾಡೋಣ, ಗಂಡು ಹುಟ್ಟತೈತಿ ಹೇಳಿ ನಾವು ಹೇಳ್ದಂಗೆ ಗಂಡ ಹುಟ್ಟೈತಿ.
ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ
ಎಲ್ಲರಿಗೂ
ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಓಕಳಿಯನ್ನ ನನಗಿಲ್ಲಿ
ಇನ್ನು ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ ಹೇಳ.
ತಂಡಿ ಹಚ್ಚಿ ಇವರು ಮೋಸ ನೋಡ್ತಿರುವಂತ ಎಲ್ಲ ನನ್ನ ಬೇಡ, ಸೀರಿಯಸ್ ಆಗಿ ಮಾತಾಡ್ತೀನಿ, ಕೂತು ಮಾತಾಡೋದು ಸರಿ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಯಾರೂ ಮಾಡ್ಲಾರ್ದಂತ ಸಾಧನೆ ನಾ ಏನು ಮಾಡಿಲ್ಲ. ಆದರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ, ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಈ ಪ್ರೀತಿನ ಪಡೆದವ ನಾನಾ ಪುಣ್ಯವಂತ. ಇದಕ್ಕಿಂತ ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಒಂದೇ ಮಾತನ್ನ ಹೇಳ್ಬೇಕಾದ್ರೆ ಉದ್ದವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರೆ ಇದಕ್ಕೆ ನಿಜವಾದ ಒಂದು ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೇರವರು, ಹಂಗ ನಮ್ಮ ಸದು ಅಣ್ಣ ಅವರು, ಶಂಕರಣ್ಣ ಅವರು, ಇನ್ನೂ ಎಲ್ಲ ನಮ್ಮ ಕಲಾವಿದರು ಕೂಡ, ನಮ್ಮ ಗೋಪಾಲ್ ಇಂಚಗೇರಿ ಸರ್ ಆಗಿರ್ಬೋದು, ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು, ನಮಗ ಪ್ರತಿಯೊಂದನು ನಾವು ಲವ್ ಮಾಡಾಕತ್ತಾಗಿಂದ ಹಿಡಿದು ಮದುವೆ ಆಗೋ ಮಟನು ಸಪೋರ್ಟ್ ಮಾಡ್ಯಾರ.
Wow, super.
ಎಲ್ಲಾನ ಆಗಿ ಹೋಗೈತ್ ಬಿಡ್ರಿ ಸರ್, ಯಾಕೆ ತಲೆ ಕೆಡಿಸ್ಕೊತೀರಿ? ನಿಜ ದೇವ್ರಣಿ ಭಾಳ ಅಂದ್ರ ಭಾಳ ಸಪೋರ್ಟ್ ಮಾಡ್ಯಾರ. ಆ ಟೈಮ್ದಾಗ ಏನೇನಾತು ಏನೇನಿಲ್ಲ ಅನ್ನೋದ ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ. ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ. ಬಟ್ ನಾ ಯಾವತ್ತೂ ನಮ್ಮ ಮಾದೇವಣ್ಣರ್ನಾಗ್ಲಿ, ನಮ್ಮ ಕಲಾಸಿಂಚನ ಟೀಮ್ ಆಗಲಿ, ಮತ್ತು ನಮ್ಮ ಸದ್ದು ಅಣ್ಣ ಆಗಲಿ, ಶಂಕರಣ್ಣ ಆಗಲಿ, ಪ್ರತಿಯೊಬ್ಬರು ನನಗ ಯಾರ ಸಪೋರ್ಟ್ ಇಲ್ಲಿ ಮಠ ಮಾಡ್ಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ. ಯಾವತ್ತೂ ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. Thank you, thank you so much, thank you.
ಒಳ್ಳೇದಲ್ ಮಮ್ಮ.
Okay, thank you. ನಿಜವಾಗ್ಲೂ ಖುಷಿ ಆಯ್ತು ಇವತ್ತ. ಕಲಾವಿದರು ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಳೀತಾನೆ ಇರ್ತೀವಿ. ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬೆಳಗುಂದಿಯವರ ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ thank you. ಈಗ ಮ್ಯಾಟ್ನವ್ರಿಗೆ ತೊಂದರೆ ಆಗ್ಲಿಲ್ಲ, thank you. ಈಗ ಸ್ವೀಟ್ ಅನ್ನ ಒಂದು ಗಂಡು ಮಗುವಿನ ತಂದೆಯಾಗಿರತಕ್ಕಂಥ ನಮ್ಮ ಬಾಳು ಬೆಳಗುಂದಿಯವರು ಈಗ ಸ್ವೀಟ್ ಅನ್ನ ಮೊದಲಿಗೆ ಪೂಜ್ಯರಿಗೆ ನೀಡ್ತಾರೆ. ಅದಾಗಿಂದ ಎಲ್ಲಾ ಕಲಾ ಬಳಗಕ್ಕೂ ಕೂಡ ಬಂದು ಮುಟ್ಟುತ್ತೆ. ಆಮೇಲೆ ನೇರವಾಗಿ ಇಲ್ಲಿಂದ ನಿಮಗೆಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀವಿ. ಹಂಗ ತಗೊಂಡು ಹೋಗ್ಬಿಡ್ರಿ, ಚಾಪಿ ಆ ಕಡೆ ಹೋಗ್ಬಿಡ್ರಿ. ಮತ್ತೆ ಇಲ್ಲಿ ಚಲ್ತಿ ಅಂದ್ರೆ ಮತ್ತೆ ಅವ್ರು ಪೇಮೆಂಟ್ ಕಟ್ ಮಾಡ್ತಾರೆ ನಮ್ಮದು. ಹಂಗ ತಗೊಂಡವ್ರಿ, ಹಂಗ ತಗೊಂಡವ್ರು ಹೇಳ್ತೀನಿ, ಹಂಗ ಬಡಿಸ್ಬಿಡ್ರಿ ಇಲ್ಲಿ.
ಪೇಡೆ ಕೊಡ್ರಿ.
ಈಗ ಪೂಜ್ಯರಿಗೆ ಸಿಹಿಯನ್ನ ವಿತರಣೆ ಮಾಡ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರ್ಲಿ. ಗಂಡು ಮಗುವಿನ ತಂದೆಯಾಗಿರ್ತಕ್ಕಂಥ ನಮ್ಮ ಬಾಳು ಬೆಳಗುಂದಿಯವರನ್ನ ಅತ್ಯಂತ ಪ್ರೀತಿಯಿಂದ ಈಗ ಸ್ವೀಟ್ ಅನ್ನ ನೀಡಿ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಸತ್ಕಾರ ಮಾಡ್ತಾರೆ. Thank you, thank you, thank you ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಈಗ ಸೌಂದರ್ಯ ಸಟ್ಟಾದಳು ಸಂಧ್ಯಾಗ. ಎಸ್, ಸೂಪರ್ ಹಿಟ್ ಗೀತೆ ನಮ್ಮ ಸುದೀಪ್ ಎಳವರವರಿಂದ ಅದ್ಭುತವಾಗಿರುವಂತ ಫುಲ್ ಗಿಚ್ಚ ಸಾಂಗ್, ಫುಲ್ ಕಲರ್ಫುಲ್ ಸಾಂಗ್ ಈಗ ರೆಡಿ ಈಗ. ಸೊ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳು. ಖುಷಿಯಾರಿ ಕೂಡ್ರಿ, ಇನ್ನ ಕಲರ್ಫುಲ್ ಹಾಡುಗಳದಾವ, ಫುಲ್ ಗಿಚ್ ಸಾಂಗ್ ರೆಡಿ.
ವೇದಿಕೆ ಮ್ಯಾಗ ಕುಂದ್ರಿ, ಮಾಡೋಣ ಕುಂದ್ರಿಸಿ ಎಲ್ಲರಿಗೂ. ಯಾರು ನಿಂದ್ರಿಸ್ಕೊಡ್ಬೇಡ, ಕುಂದ್ರಿಸ್ಬಿಡ್ರಿ ಹೇಳ್ತೀನಿ. ನಿಮ್ ಪೇಡೆ ಎಲ್ಲರಿಗೆ ಬರ್ತಾ ಕುಂತು ಬಿಡ್ರಿ ಹೇಳ್ತೀನಿ. ಎಲ್ಲರಿಗೆ ಹಸ್ತಿನು ಅರಡೇನ ಎಲ್ಲರೂ? ಶಬಾಷ್. ಎಸ್, ಇರ್ಲಿ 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 ಇರ್ಲಿ. ಸಾಧನೆ ಮಾಡಿರುವ ಸಾಧಕರಿಗೆ, ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗುವಿನ ತಂದೆ ಆಗ್ಯಾರ. ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನಿನಗೆ ಜೊತೆಯಾಗ್ಯದಾಳ. ಮಾಲಾಶ್ರೀ ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳಿ ಜೊತೆಗೆ ಅವ್ರಿಗೂ ಶುಭಾಶಯ ಸಲ್ಲಿಸೋಣ. ಕಂಗ್ರಾಚುಲೇಷನ್ಸ್ ಬೋತ್ ಇಬ್ಬರಿಗೂ ಕೂಡ. ವಾದ ಬಾರಿ, ಕಳೆದ ಬಾರಿ ಪರ್ಸುವಣ್ಣ ನೀವೊಂದು ಮಾತು ಹೇಳಿದ್ದಿ.
ಅವತ್ತ ನಿಮಗೊಂದ್ ಮಾತು ಐತಿ, ನೆನಪೈತಿ ನಿಮಗ?
ಅದನ್ನ ನೆನಪು ಮಾಡ.
ಹಾ, ಹೇಳ್ರಿ, ಏನ್ ಹೇಳ್ರಿ?
ಅದು ಏನ್ ಹೇಳಿದ್ನಪ್ಪ ಅಂತಂದ್ರ, ಪರ್ಸುವಣ್ಣ ಹೇಳಿದ್ದ, ಈ ಬಾರಿ ಇಬ್ರು ಕೂಡಿ ಬಂದಿರಿ, ಮುಂದಿನ ಬಾರಿ ಮೂರು ಮಂದಿಯಾಗಿ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ.
ಈಗ ನೆಕ್ಸ್ಟ್ ಮಾದೇವ ನನ್ನ ಬರ್ತಡೇಕ್ ಮೂರ್ ಮಂದಿ ಬಂದೇ ಬರ್ತಾರ ಅವ್ರು.
ಖಂಡಿತವಾಗಿ.